ರಾಜ್ಯ ಸಚಿವ ಸಂಪುಟದ ಮುಂದಿನ ಸಭೆ ಬಿಜಾಪುರದಲ್ಲಿ ನಡೆಯಲಿದ್ದು, ಬಳಿಕ ಮಂಗಳೂರಿನಲ್ಲಿ ಸಭೆ ನಡೆಯಲಿದೆ. ಈ ಸಂದರ್ಭ ಜಿಲ್ಲೆಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಜಿಲ್ಲೆಯ ಅಗತ್ಯ ಬೇಡಿಕೆಗಳ ಕುರಿತಂತೆ ಪಟ್ಟಿಯನ್ನು ಸಿದ್ಧಪಡಿಸಿಕೊಳ್ಳಬೇಕು ಎಂದು ವಿಧಾನಸಭೆ ಸ್ಪೀಕರ್ ಯುಟಿ ಖಾದರ್ ತಿಳಿಸಿದ್ದಾರೆ.
ಸರ್ಕ್ಯೂಟ್ ಹೌಸ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಗಳೂರಿನಲ್ಲಿ ಸಚಿವ ಸಂಪುಟ ಸಭೆ ನಡೆಸುವ ಕುರಿತಂತೆ ಈಗಾಗಲೇ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಿಂದ ಸಕಾರಾತ್ಮಕ ಪ್ರತಿಕ್ರಿಯೆ ಲಭ್ಯವಾಗಿದೆ. ಗುಲ್ಬರ್ಗ, ಚಾಮರಾಜನಗರ, ಚಿಕ್ಕಬಳ್ಳಾಪುರದಲ್ಲಿ ಈಗಾಗಲೇ ಸಭೆ ನಡೆದಿದೆ. ಮುಂದೆ ಬಿಜಾಪುರದಲ್ಲಿ ನಡೆಯಲಿದೆ. ಬಳಿಕ ಮಂಗಳೂರಿನಲ್ಲಿ ಸಭೆ ನಡೆಯಲಿದ್ದು, ಜಿಲ್ಲೆಯ ಹಲವು ಅಗತ್ಯ ಬೇಡಿಕೆಗಳು ಈಡೇರುವ ನಿರೀಕ್ಷೆ ಇದೆ. ಕರಾವಳಿಯಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಸಂಬಂಧಿಸಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಗಣಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಉಸ್ತುವಾರಿ ಸಚಿವರು ಸೇರಿದಂತೆ ಸಭೆ ನಡೆದಿದೆ. ಸ್ಥಳೀಯ ಜನಪ್ರತಿನಿಧಿಗಳಿಂದ ಅಭಿಪ್ರಾಯ ನೀಡಲಾಗಿದೆ. ಅಗತ್ಯ ಮೂಲಭೂತ ಸೌಲಭ್ಯ ಒದಗಿಸಬೇಕಾಗಿದೆ. ಕೈಗಾರಿಕಾ ವಲಯ ಅಭಿವೃದ್ಧಿ ಸೇರಿದಂತೆ ಅಗತ್ಯ ಕ್ರಮ ಆಗಬೇಕಾಗಿದೆ ಎಂದರು. ಪ್ರವಾಸೋದ್ಯಮಕ್ಕೆ ಪೂರಕವಾಗಿ ಕೋಟೆಪುರದಿಂದ ಬೋಳಾರದವರೆಗೆ ಒಂದು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದ ಇನ್ನೂರು ಕೋಟಿ ರೂಪಾಯಿ ವೆಚ್ಚದ ದ್ವಿಪಥ ಸೇತುವೆಗೆ ಸಂಬಂಧಿಸಿ ನಬಾರ್ಡ್ನಿಂದ ಅನುಮತಿ ದೊರೆಯಬೇಕಿದೆ. ಸೇತುವೆ ಜೊತೆ ಮೂವತ್ತ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೂರು ಪ್ರವಾಸಿಗರ ವೀಕ್ಷಣಾ ಡೆಕ್ಗಳನ್ನು ನಿರ್ಮಿಸಲಾಗುವುದು. ಜೊತೆಯಲ್ಲೇ ಅಲ್ಲಿರುವ ದ್ವೀಪಕ್ಕೂ ಸಂಪರ್ಕ ಕಲ್ಪಿಸುವ ಯೋಜನೆಯಿದೆ. ಮುಂದೆ ರವಿವಾರದಂದು ರಾತ್ರಿ ಕೆಲ ಗಂಟೆ ಸೇತುವೆ ಮೇಲೆ ವಾಹನ ಸಂಚಾರ ಸ್ಥಗಿತಗೊಳಿಸಿ ಜನರು ಕುಟುಂಬದೊಂದಿಗೆ ಬಂದು ವೀಕ್ಷಣೆ ಮಾಡುವ ರೀತಿ ಇದನ್ನು ಅಭಿವೃದ್ಧಿಪಡಿಸಲಾಗುವುದು. ಸದ್ಯ ಸೇತುವೆಯ ತಾಂತ್ರಿಕ ವರದಿಯನ್ನು ಅನುಮೋದನೆಗಾಗಿ ನಬಾರ್ಡ್ಗೆ ಕಳುಹಿಸಿದೆ. ಅನುಮೋದನೆ ಸಿಕ್ಕಿದ ಬಳಿಕ ಟೆಂಡರ್ ಕರೆಯಲಾಗುವುದು ಎಂದು ಹೇಳಿದ್ದಾರೆ.
And that is uh, only only for motorable. It will be a biggest tourism spot.
ಅದೇನು ಫೋರ್ ಲೈನ್ ಬರ್ತದೆ, ಅದೇನು ಆಗಿದೆ ಏನಂತ?
ಇಲ್ಲ, ಫೋರ್ ಲೇನ್ ಇಲ್ಲ, ಟೂ ಲೇನೇ ವಿತ್ the pedestrian ನಮ್ಮ ಪಾತ್, ಫುಟ್ಪಾತ್. ಪ್ಲಸ್ ನಾವು ಅಲ್ಲಿ ಟೂರಿಸಮ್ ವ್ಯೂವಿಂಗ್ ಡೆಕ್ ಮಾಡ್ತೇವೆ ಮೂರು, so the public can walk and stay there. ಮತ್ತು ಅಲ್ಲಿ ಕೆಳಗೆ ಒಂದು ನಮ್ಮದೊಂದು ದ್ವೀಪ ಥರ ಇದೆ, ಅಲ್ಲಿ ಮ್ಯಾಂಗ್ರೋವ್ ಟ್ರೀ ಇದೆಲ್ಲ ಇದೆ. ಅಲ್ಲಿಗೆ ಇಲ್ಲಿಂದ ನಾವು ಸ್ಟೆಪ್ ಕೊಡ್ತಾ ಇದ್ದೇವೆ. ಸೊ ಜನರಿಗೆ ಬೇಕಾ ಇಲ್ಲಿ ನಡ್ಕೊಂಡು ಬಂದು ಅಲ್ಲಿ ಕೆಳಗೆ ಇಳಿಬೋದು. ಅಲ್ಲಿಂದ ಮತ್ತೆ ಕೋಟೆಪುರಕ್ಕೆ ಬೋಟ್ನ ವ್ಯವಸ್ಥೆ ಮಾಡ್ತೇವೆ ಫ್ಯೂಚರ್. ಬೋಟ್ ಸೈಡೆಲ್ಲ ಬ್ಯೂಟಿಫುಲ್ ಗಾರ್ಡನಿಂಗ್ ಎಲ್ಲ ಮಾಡಿ. ಸೊ ನನಗೆ ಐಡಿಯಾ ಬಂತು, ನಾವು ಬರೇ ಒಂದು ವೆಹಿಕಲ್ ನಾವು ಹೋಗೋ ಬದಲು ಇದರಲ್ಲಿ ಈ ಟೈಪ್ ಇದನ್ನು ಮಲ್ಟಿಪಲ್ ಯೂಸ್ ಮಾಡಿದ್ರೆ, ಈಗ ನಾವು ಫಾರ್ ಎಕ್ಸಾಂಪಲ್ ನಾವು ಇಲ್ಲಿ ನೇತ್ರಾವತಿ ನಾವು ಕರೆಕ್ಟ್ ಅದಕ್ಕೆ ರೈಟಿಗೆ ಎಂತ ಕೆಳಗಿಟ್ಟು ಅಲ್ಲಿ ಬ್ಯೂಟಿಫುಲ್ ಆಗಿ ಹೋಟೆಲ್ಸ್, ರೆಸ್ಟೋರೆಂಟ್ಸ್ ಎಲ್ಲ ಮಾಡಿ ಅಲ್ಲಿ ಟೂರಿಸಮ್ ಅಂತ ಒಂದು ಕಾರ್ನಿಷ್ ಥರ ಮಾಡಿದರೆ ಅಲ್ಲಿ ಎಷ್ಟೋ ಇನ್ಕಮ್ ಆಗ್ತಿತ್ತು ಬೋತ್ ಸೈಡ್. ಸೊ ನಾವು ಅದೇ ಪ್ಲಾನಿಗೆ ಅಲ್ಲಿ ನಾವು ಇಟ್ಟಿದ್ದೇವೆ. ಸೊ ಅಲ್ಲಿ ಕೆಳಗೆ ಕೂಡ ಇಂಪ್ರೂವ್ಮೆಂಟ್ ಮಾಡೋದು, ಮತ್ತು ದ್ವೀಪಕ್ಕೆ ಅಲ್ಲಿಂದ ಅಲ್ಲಿಂದ ಬೋಟ್ ಇಡೋದು, ಜನರಿಗೆ ನಡ್ಕೊಂಡು ಬಂದವರಿಗೆ ಈ ಕಡೆ ಕೆಳಗಿಂದ ಹೋಗೋದು. ಮತ್ತು every Sundays will close it evening from four to eight o'clock.
ಈ ಕಡೆಯಿಂದ ಬಂದು ಇಲ್ಲಿ ಪಾರ್ಕ್ ಮಾಡಬೇಕು, ಹಾಗಾದರೆ ಓನ್ಲಿ ಅವರಿಗೆ ವಾಕಿಂಗ್ ಮಾತ್ರ, ಯಾರಿಗೆ ಪಬ್ಲಿಕ್ಕಿಗೆ ನಡ್ಕೊಂಡು ಹೋಗೋದು ಮಾತ್ರ. ಬೇಕಾದ್ರೆ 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 ನೇತ್ರಾವತಿ ಬ್ರಿಡ್ಜ್ ಮುಖಾಂತರ ಹೋಗ್ತಾರೆ. ಇಲ್ಲಿ ಅದೊಂದು ಟೂರಿಸಮ್ ಟೈಮ್ ಥರ ಆಯ್ತು, ಅದಕ್ಕೆ ಸೀಮಿತವಾಗಿರ್ತದೆ. ಸೊ ಪ್ಲ್ಯಾನ್ ಇದೆ ಅದರಲ್ಲಿ. It's one and half kilometers ಈ ನೇತ್ರಾವತಿ ಬ್ರಿಡ್ಜ್ ಥರನೇ ಇದೆ. ಆ್ಯಂಡ್ it is all ಇಂಡಿಯಾದಲ್ಲಿ ಕೂಡ ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಸಂಪರ್ಕಿಸುವಂಥ this is only bridge, ಅಷ್ಟು ದೊಡ್ಡದು.